ಕ್ರಮ ತಗೊಳ್ಳೇ ತಗೊಂತಾರೆ ಸರ್ ಸರ್ಕಾರ.
ಸರ್, ನಮ್ಮ ಸರ್ಕಾರ ಮುಲಾಜ್ ನೋಡಲ್ಲ ಸರ್. ನನಗೆ ಗೊತ್ತಿರೋ ಪ್ರಕಾರ ನಾವ್ಯಾರು ಈಲ್ಡ್ ಆಗೋ ಪ್ರಮೇಯನೇ ಇಲ್ಲ. ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ DK ಸಾಹೇಬರು ಖಂಡಿತವಾಗೂ ಕ್ರಮ ವಹಿಸ್ತಾರೆ. ಬಟ್ ಏನ್ ಗೊತ್ತಾ, ನನಗನ್ಸಿದ್ದು ಕೋವಿಡ್ ಟೈಮಲ್ಲಿ ತುಂಬಾ ಪ್ರೊಸೀಜರ್ ಲ್ಯಾಪ್ಸ್ ಮಾಡ್ಬಿಟ್ಟಿದ್ದಾರೆ, ಹಂಗಂಗೆ ತೀರ್ಮಾನ ತಗೊಂಡ್ಬಿಟ್ಟಿದ್ದಾರೆ. ನನಗೆ ಇವತ್ತು ಅದು 500 ರೂಪಾಯಿ ಮಾಸ್ಕ್ ಯಾವ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ ಅಂತ ಇವತ್ತಿಗೂ ಗೊತ್ತಿಲ್ಲ ನನಗೆ. ಅದು ಹೆಂಗಿರುತ್ತೆ ಅಂತ ನೋಡ್ಬೇಕು ಅಂತ. ಇಲ್ಲ, ಸಂಸದರಿಗೆ ನಾನು ದಯವಿಟ್ಟು ಅದೇನೋ 500 ರುಪೀಸ್ ಮಾಸ್ಕು, ವೆಂಟಿಲೇಟರ್ಸು ಅದೇನು ಸರ್, ನಾನೊಂದು ಹೇಳಕ್ ಇಷ್ಟಪಡ್ತೀನಿ ಕರ್ನಾಟಕದ ಜನತೆಗೆ, ಕಾನೂನಲ್ಲಿ ಕೋವಿಡಲ್ಲಿ ತಪ್ಪು ಮಾಡಿರೋರ್ಗೆ ಕಾನೂನು ಅವ್ರಿಗೆ ಯಾವಾಗ ಶಿಕ್ಷೆ ಕೊಡುತ್ತೋ ಗೊತ್ತಿಲ್ಲ. ಜನತಾ ನ್ಯಾಯಾಲಯದಲ್ಲಂತೂ ಕೋವಿಡ್ ಕಳ್ಳರಿಗೆ 14 ತಿಂಗಳಿಂದ ಜನತಾ ನ್ಯಾಯಾಲಯದಲ್ಲಿ ಅವ್ರು ನಾವು ಸೋಲ್ಸಿದೀವಿ. ಅದಕ್ಕೆ ನಾನು ನಿದರ್ಶನ.